Hello friends, welcome back to my channel. ನಿರುದ್ಯೋಗ ಯುವಕ ಯುವತಿಯರಿಗೆ ಸರ್ಕಾರದಿಂದ ಒಂದು ಹೊಸ ಗುಡ್ ನ್ಯೂಸ್ ಇದೆ. ಏನಪ್ಪ ಅಂದರೆ, ನೀವು ಸ್ವಂತವಾಗಿ ಬಿಸ್ನೆಸ್ ಮಾಡೋದಕ್ಕೆ ನಿಮಗೆ ಕನಿಷ್ಠ 1 ಲಕ್ಷದಿಂದ 2 ಲಕ್ಷದವರೆಗೆ ಸಾಲ ಸೌಲಭ್ಯನ ಕೊಡ್ತಿದ್ದಾರೆ. ಹಾಗಿದ್ರೆ ಇದು ಯಾವ ಯೋಜನೆ, ಯಾರು ಅಪ್ಲಿಕೇಶನ್ ಸಲ್ಲಿಸಬಹುದು, ಎಲಿಜಿಬಿಲಿಟಿ ಏನು, ಅಪ್ಲಿಕೇಶನ್ ಹಾಕಿದ ಪ್ರತಿಯೊಬ್ಬರಿಗೂ ಲೋನ್ ಬರುತ್ತಾ, ಖಂಡಿತವಾಗ್ಲೂ ಅಮೌಂಟ್ ಬರುತ್ತಾ, ಇದು ಪ್ರೋಸೆಸ್ ಹೇಗೆ ಮತ್ತು ಎಲ್ಲಿ ಅಪ್ಲೈ ಮಾಡಬೇಕು, ಕಂಪ್ಲೀಟ್ ಇನ್ಫಾರ್ಮೇಷನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇ ಬಾರಿ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಇದು ನಿರುದ್ಯೋಗಿಗಳೇ ಯಾರಿರ್ತಾರೆ, ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಥವಾ ನಮಗೆ ಬೇರೆ ಕಡೆ ಎಲ್ಲೂ ಕೆಲಸ ಸಿಗ್ತಿಲ್ಲ, ನಾವೇನಾದರೂ ಮಾಡಬೇಕು ಅಂದ್ಕೊಂಡಿರುವಂತಹ ನಿರುದ್ಯೋಗಿಗಳು ಈ ಯೋಜನೆಗೆ ಅರ್ಜಿನ ಸಲ್ಲಿಸಬಹುದು. ಈ ಯೋಜನೆ ಹೆಸರು ಬಂದು ಸ್ವಯಂ ಉದ್ಯೋಗ ನೇರ ಸಾಲ ಅರ್ಜಿ ಅಂತ ಇದಕ್ಕೆ ಹೇಳ್ತಾರೆ. ಅಂದರೆ ಇದು ಸ್ವಯಂ ಉದ್ಯೋಗ ಮಾಡೋದಕ್ಕೆ ನಿಮಗೆ ಆನ್ಲೈನಲ್ಲಿ ಡೈರೆಕ್ಟ್ ಅಪ್ಲಿಕೇಶನ್ ಇರುತ್ತೆ. ಇದನ್ನು ನೀವು ಅಪ್ಲಿಕೇಶನ್ ಹಾಕಬೇಕು, ಅದಾದಮೇಲೆ ಪ್ರೋಸೆಸ್ ಎಲ್ಲ ಆಗುತ್ತೆ. ಇನ್ನು ಪ್ರೋಸೆಸ್ ಹೇಗಾಗುತ್ತೆ, ಅಪ್ಲಿಕೇಶನ್ ಹಾಕಿದವರು ಎಲ್ರಿಗೂ ಕೂಡ ಅಮೌಂಟ್ ಪಕ್ಕ ಬರುತ್ತಾ ಅನ್ನೋ ಇನ್ಫಾರ್ಮೇಷನ್ ಕೂಡ ನಾನು ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಈ ಯೋಜನೆನ ಜಾರಿಗೆ ತಂದಿರೋ ಉದ್ದೇಶ ಏನಪ್ಪ ಅಂದರೆ, ಯಾರು ಅನ್ಎಂಪ್ಲಾಯಿಗಳಾಗಿರ್ತಾರೆ, ಅದು ಹುಡುಗ ಅಥವಾ ಹುಡುಗಿಯರು ಯಾರೇ ಇರಬಹುದು, ಸ್ವಂತವಾಗಿ ತಮ್ಮದೇ ಒಂದು ವ್ಯಾಪಾರ ಮಾಡೋದಕ್ಕೆ, ಕೈಗಾರಿಕೆಯಲ್ಲಾಗಿರ್ಬೋದು, ಸಾರಿಗೆ ಡಿಪಾರ್ಟ್ಮೆಂಟಲ್ಲಾಗಿರ್ಬೋದು, ಸೇವಾ ವಲಯದಲ್ಲಿ ಯಾವುದೇ ರೀತಿಯ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡೋದಕ್ಕೆ ನಿಮಗೆ ಅರ್ನಿಂಗ್ ಕೂಡ ಆಗಬೇಕು, ಅದರಿಂದ ನಿಮ್ಗೆ ಏನಾದರೂ ಸ್ವಲ್ಪ ಲಾಭ ಆಗಬೇಕು. ಆ ರೀತಿಯಾಗಿ ನೀವು ಕೆಲಸಗಳನ್ನ ಮಾಡೋದಕ್ಕೆ, ಸ್ವಂತವಾಗಿ ಬಿಸ್ನೆಸ್ ಮಾಡೋದಕ್ಕೆ ಈ ಸಾಲನ ಕೊಡ್ತಾರೆ. ಅದರಲ್ಲಿ ನೀವು ಹೋಟೆಲ್ ಬಿಸ್ನೆಸ್ ಮಾಡಬಹುದು, ಸ್ವಂತವಾಗಿ ನಿಮ್ಮದು ಹೋಟೆಲ್ ಅಂಗಡಿ ಇಟ್ಕೋಬಹುದು, ಮೆಕ್ಯಾನಿಕ್ ಶಾಪ್ ಇಟ್ಕೋಬಹುದು, ಅಥವಾ ನಿಮಗೆ ಹೂವಿನ ಡೆಕೋರೇಷನ್ ಇದರಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಹೂವಿನ ಅಂಗಡಿ, ತರಕಾರಿ ಅಂಗಡಿ, ಸೊಪ್ಪು ಅಥವಾ ಯಾವುದೇ ರೀತಿಯ ಬಿಸ್ನೆಸ್ನ ಸ್ವಂತ ಉದ್ಯಮ ಮಾಡಲಿಕ್ಕೆ ನಿಮಗೆ ಇದು ಯೋಜನೆ ಬಂದಿರೋ ಉದ್ದೇಶ ಆಗಿರುತ್ತೆ. ಇನ್ನು ಇದಕ್ಕೆ ಹೇಗೆ ಅಪ್ಲೈ ಮಾಡೋದು ಮತ್ತು ಇದಕ್ಕೆ ಎಲಿಜಿಬಿಲಿಟಿ ಏನಿರಬೇಕು ಅಂತ ನೋಡೋದಾದರೆ, ಮಿನಿಮಮ್ ನಿಮಗೆ SLC ಆಗಿರಬೇಕು. SLC pass ಆಗಿದ್ರು ನಡೆಯುತ್ತೆ ಅಥವಾ ಫೇಲ್ ಆಗಿದ್ರು ನಡೆಯುತ್ತೆ. ಸೆಕೆಂಡ್ PUC ಅಥವಾ ಅದಕ್ಕೆ ಈಕ್ವಲೆಂಟ್ ಕೋರ್ಸ್ಗಳು ಆಗಿದ್ರು ಕೂಡ ಆಗುತ್ತೆ. ಮತ್ತು ನೀವು ಅನ್ಎಂಪ್ಲಾಯಿ ಆಗಿರಬೇಕು, ಅಂದರೆ ನಿರುದ್ಯೋಗಿ ಆಗಿರಬೇಕು, ಯಾವುದೇ ರೀತಿ ಕೆಲಸ ಮಾಡ್ತಾ ಇರಬಾರ್ದು. ESI PF ಬರೋರಂಥವ್ರು ಯಾರು ಕೂಡ ಇದರಲ್ಲಿ ಎಲಿಜಿಬಲ್ ಇರೋದಿಲ್ಲ. ಇನ್ನೊಂದು ಮುಖ್ಯವಾದ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂದರೆ, ಈಗಾಗಲೇ ನೀವು ಈ ಯೋಜನೆಗೆ ಅಥವಾ ಇದೇ ಡಿಪಾರ್ಟ್ಮೆಂಟಲ್ಲಿ ಬೇರೆ ಬೇರೆ ಸ್ಕೀಮ್ಗಳಿಗೆ ಅರ್ಜಿನ ಹಾಕಿ ಅದರಿಂದ ಸೌಲಭ್ಯ ಪಡೆದಿದ್ರೆ ನಿಮಗೆ ಬರೋದಿಲ್ಲ. ಈಗ ಸ್ವಾವಲಂಬಿ ಸಾರಥಿ ಯೋಜನೆ ಜಾರಿಗಿದೆ, ಅಥವಾ ನೀವು ಸ್ವಯಂ ಉದ್ಯೋಗ, ವೈಯಕ್ತಿಕ ಸಾಲ, ಈ ರೀತಿ ಹಲವಾರು ಯೋಜನೆಗಳು ಜಾರಿ ಇದಾವಲ್ವಾ, ಆ ಥರ ಏನಾದರೂ ಸ್ಕೀಮ್ಗಳಿಗೆ ಅಪ್ಲೈ ಮಾಡಿ ಅದ್ರ ಲಾಭ ಪಡ್ಕೊಂಡಿದ್ರೆ ನೀವು ಎಲಿಜಿಬಲ್ ಇರೋದಿಲ್ಲ. ಇನ್ನೊಂದು ಮುಖ್ಯವಾದ ಇಂಪಾರ್ಟೆಂಟ್ ನೋಡಿ, ಇಲ್ಲಿ ಮಹಿಳೆಯರಿಗೆ ಈ ಯೋಜನೆಯಲ್ಲಿ 50% ಮೀಸಲು ಇರುತ್ತಂತೆ. ಅಂಗವಿಕಲರು ಯಾರಾದರೂ ಇದ್ದರೆ ಅವ್ರಿಗೆ 5% ಮೀಸಲಾತಿ ಇದೆ ಅಂತ ತಿಳಿಸಿದ್ದಾರೆ. ಮತ್ತು ಒಂದು ಫ್ಯಾಮಿಲಿಲಿ ನಿಮ್ಮ ಮನೇಲಿ ಯಾರಾದರೂ ಒಬ್ಬರು ಮಾತ್ರ ಈ ಸೌಲಭ್ಯನ ಪಡ್ಕೋಬಹುದು. ಇಬ್ಬರು ಮೂರು ಜನ ಅಣ್ಣ ತಮ್ಮಂದಿರಿರ್ತಾರೆ ಅಂದರೆ ಅವರು ಕೂಡ ಅಪ್ಲಿಕೇಶನ್ ಹಾಕಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ನಿಮಗೆ ಏನು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರಾ, ಹೋಟೆಲ್ ಬಿಸ್ನೆಸ್ ಮಾಡಬೇಕು ಅಂದರೆ ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ಜ್ಞಾನ ಇರಬೇಕು. ಮತ್ತು ನಿಮಗೆ ಬೇರೆ ಯಾವುದೇ ಬಿಸ್ನೆಸ್ ಮಾಡ್ತೀವಿ, ಅಂಗಡಿ ಇಟ್ಕೊಳ್ತೀವಿ ಅಂದ್ಕೊಂಡಿರಬಹುದು, ಅಥವಾ ಫ್ಲವರ್ ಡೆಕೋರೇಷನ್ ಆಗಿರ್ಬೋದು, ಇನ್ಯಾವುದೇ ಬಿಸ್ನೆಸ್ ಮಾಡ್ತೀವಿ ಅಂದರೂ ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕು, ಸ್ವಲ್ಪ ಅನುಭವ ಕೂಡ ಇರಬೇಕು ಅನ್ನೋದನ್ನ ಮೆನ್ಷನ್ ಮಾಡಿದ್ದಾರೆ. ಇದು ಕಂಪಲ್ಸರಿ. ಇನ್ ಕೇಸ್ ನಿಮಗೆ ಅಪ್ರೂವ್ ಆಗಿ ಇದಾದ್ಮೇಲೂ ಕೂಡ ನಿಮಗೆ ಏನು ಅನುಭವ ಇದೆ ಅನ್ನೋದಕ್ಕೆ ಸ್ವಲ್ಪ ಪ್ರೂಫ್ನೆಲ್ಲ ಕೇಳ್ತಾರೆ. ಸೊ ಅದ್ರ ಬಗ್ಗೆ ನಿಮಗೆ ಮೊದಲೇ ಗೊತ್ತಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟು ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಏನಿರುತ್ತೆ, ಹಳ್ಳಿಗಳಲ್ಲಿ ಇರ್ತಾರಲ್ಲ ಅಂಥವ್ರಿಗೆ ವರ್ಷಕ್ಕೆ 98,000ಕ್ಕಿಂತ ಕಮ್ಮಿ ಇರಬೇಕು. ಮತ್ತು ಸಿಟಿಲಿರೋರಿಗೆ, ನಗರ ಪ್ರದೇಶದಲ್ಲಿರೋಂಥವ್ರಿಗೆ 1,20,000ಕ್ಕಿಂತ ಕಡಿಮೆ ಇರಬೇಕು, ಅಂಥವರು ಎಲಿಜಿಬಲ್ ಇರ್ತಾರೆ. ಜೊತೆಗೆ ಕರ್ನಾಟಕ ರಾಜ್ಯದವ್ರು ಮಾತ್ರ ಈ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲು. ಕರ್ನಾಟಕ ಬಿಟ್ಟು ಬೇರೆಯವ್ರು ಯಾರೂ ಅಪ್ಲಿಕೇಶನ್ ಹಾಕೋದಕ್ಕೆ ಆಗೋದಿಲ್ಲ. ಇನ್ನು 1 ಲಕ್ಷ ಅಥವಾ 2 ಲಕ್ಷದಲ್ಲಿ ಎಷ್ಟು ಸಬ್ಸಿಡಿ ಇರುತ್ತೆ, ನಾವು ಎಷ್ಟು ಕಟ್ಕೊಂಡು ಹೋಗಬೇಕು ಅನ್ನೋ ಇನ್ಫಾರ್ಮೇಷನ್ ನೋಡೋದಾದರೆ, ಇದಕ್ಕೆ ಆಲ್ರೆಡಿ ನಾನು ವಿದ್ಯಾರ್ಹತೆ ಬಗ್ಗೆ ಹೇಳಿದೆ. ಅಫಿಷಿಯಲ್ ವೆಬ್ಸೈಟಲ್ಲಿ ನಮಗೆ ಮಿನಿಮಮ್ 10ನೇ ಕ್ಲಾಸ್ ಆಗಿರಬೇಕು ಅಂತ ಇದೆ. ನೀವು ಅದಕ್ಕಿಂತ ಕಮ್ಮಿ ಇದ್ರೂ ಕೂಡ ಅಪ್ಲಿಕೇಶನ್ ಹಾಕಿ ಟ್ರೈ ಮಾಡೋದು ಮಾಡಿ. ಇನ್ನು ಸಾಲದ ವಿವರ ಬಂದು ಘಟಕ ವೆಚ್ಚ ಅಂದರೆ ನಿಮ್ಮ ಬಿಸ್ನೆಸ್ 1 ಲಕ್ಷ ರೂಪಾಯಿ ಇರುತ್ತೆ ಅಂದರೆ ಅದಕ್ಕೆ ಸರ್ಕಾರದಿಂದ 20,000 ರೂಪಾಯಿ ಫ್ರೀ ಆಗಿರುತ್ತೆ. ಇನ್ನು ಬಾಕಿ 80,000 ರೂಪಾಯಿ ನಿಮಗೆ ಸಾಲದ ರೂಪದಲ್ಲಿ ಇರುತ್ತೆ. 80,000ನ ನೀವು ಕಟ್ಕೊಂಡು ಹೋಗಬೇಕು. ಅದು ತುಂಬ ಕಡಿಮೆ ಬಡ್ಡಿ ದರದಲ್ಲಿ ಇರುತ್ತೆ. ಇನ್ನು 2 ಲಕ್ಷ ರೂಪಾಯಿ ನೀವು ಏನಾದರೂ ಬಿಸ್ನೆಸ್ ಮಾಡ್ತಿದ್ದೀವಿ ಅಂದರೆ ಅದರಲ್ಲಿ 15% ನಿಮಗೆ ಡಿಸ್ಕೌಂಟ್ ಇರುತ್ತೆ. ಅಂದರೆ 2 ಲಕ್ಷಕ್ಕೆ 15% ಅಂದರೆ 30,000 ರೂಪಾಯಿ ಫ್ರೀ ಇರುತ್ತೆ. ಇನ್ನು 1,70,000 ರೂಪಾಯಿಗಳನ್ನ ನೀವು ಕಟ್ಕೊಂಡು ಹೋಗಬೇಕು. ವರ್ಷಕ್ಕೆ ನಿಮಗೆ 4% ಬಡ್ಡಿ ಇರುತ್ತೆ, ಓಕೆನಾ? ಮತ್ತು ನೀವು ಬೇರೆ ಕಡೆ ಎಲ್ಲಾದರೂ ಸಾಲ ತಗೋತೀವಿ ಅಂದರೆ ತಿಂಗಳಿಗೆ 4% 5% ತಗೊತಾರೆ. ಅಂದರೆ ನಮ್ಮ ಕಡೆ ನಿಯರ್ ಇರೋ ಕಡೆ. ಆ ಗೌರ್ಮೆಂಟ್ ಕಡೆಯಿಂದ ನಿಮಗೆ ವರ್ಷಕ್ಕೆ 4% ಇರುತ್ತೆ. ಅದು ತುಂಬ ಸುಲಭವಾದ EMIಗಳು ಕೂಡ ಇರುತ್ತೆ. ಈಸಿಯಾಗಿ ಕಟ್ಕೊಂಡು ಹೋಗ್ಬೋದು ಅನಿಸುತ್ತೆ ಇದು ನೋಡೋದ್ರ ಪ್ರಕಾರ. ನೆಕ್ಸ್ಟ್ ಅರ್ಜಿ ಸಲ್ಲಿಸೋದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ ಅರ್ಜಿ ಹಾಕೋದು ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕು. ಮತ್ತು ನಿಮ್ಮ ಏನು ಓದಿದ್ದೀರಾ ಅನ್ನೋದಕ್ಕೆ ಒಂದು ಈ ಶೈಕ್ಷಣಿಕ ಅಂಕಪಟ್ಟಿ ಅಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳು ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ. ಇನ್ನು ಅಪ್ಲಿಕೇಶನ್ ಯಾರ್ಯಾರು ಹಾಕಬಹುದು ಅಂದರೆ ಇದು OBC department ಅವ್ರಿಗೆ ಪರ್ಟಿಕ್ಯುಲರ್ ಆಗಿ ಈಗ ಓಪನ್ ಆಗಿರುವಂಥದ್ದು. ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದವರು, ಉಪ್ಪಾರ ಅಭಿವೃದ್ಧಿ ನಿಗಮ, ಮರಾಠ, ವಿಶ್ವಕರ್ಮ, ಮಡಿವಾಳ, ಅಂಬಿಗರ ಚೌಡಯ್ಯ, ಸವಿತಾ ಸಮಾಜ, ಅಲೆಮಾರಿ ಮತ್ತು ಅರೆ ಅಲೆಮಾರಿ, ಒಕ್ಕಲಿಗ ಅಭಿವೃದ್ಧಿ ನಿಗಮ ಈ ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಪ್ರವರ್ಗ 1, 2A, 3A, 3B ಇಲ್ಲಿ ಬರುವಂತಹ ಇವರೆಲ್ಲ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹರಿರ್ತಾರೆ. ಅರ್ಜಿನ ನೀವು ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1ಗಳಲ್ಲಿ ಅರ್ಜಿನ ಸಲ್ಲಿಸಬಹುದು. ಮತ್ತು ನೀವು ಇದು ಎಲ್ಲರೂ ಅಪ್ಲಿಕೇಶನ್ ಹಾಕಿದ್ದವರು ಎಲ್ರಿಗೂ ಕೂಡ ಲೋನ್ ಆಗುತ್ತಾ ಅಂದರೆ ಇದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡ್ತೀನಿ. ಅಪ್ಲಿಕೇಶನ್ ಹಾಕಿದ ಎಲ್ರಿಗೂ ಕೂಡ ಲೋನ್ ಆಗೋದಿಲ್ಲ. ಅಪ್ಲಿಕೇಶನ್ ಹಾಕಿದ್ಮೇಲೆ ಅದು ವೆರಿಫಿಕೇಷನ್ ಆಗುತ್ತೆ. ಅದರಲ್ಲಿ ಒಂದಷ್ಟು ಜನನ ಸೆಲೆಕ್ಷನ್ ಮಾಡ್ಕೊತಾರೆ. ಮತ್ತು ಗೌರ್ಮೆಂಟಿಂದ ನಿಮ್ಗೆ ಅಪ್ರೂವ್ ಆದಮೇಲೆ ಬ್ಯಾಂಕಲ್ಲಿ ನಿಮಗೆ ಸಾಲ ಕೊಡಬೇಕು ಅಂದರೆ ಬ್ಯಾಂಕ್ನವ್ರು ಒಂದಷ್ಟು ವೆರಿಫಿಕೇಷನ್ ಮಾಡ್ತಾರೆ. ನೀವು ಯಾವ ರೀತಿ ಬಿಸ್ನೆಸ್ ಮಾಡ್ತಿದ್ದೀರಾ, ಅದಕ್ಕೆ ರಿಪೋರ್ಟ್ ತೊಗೊಬನ್ನಿ, ನೀವು ಎಲ್ಲಿ ಬಿಸ್ನೆಸ್ ಮಾಡ್ತೀರಾ, ಒಂದಷ್ಟು ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ನಿಮಗೆ ಕೇಳ್ತಾರೆ. ಮತ್ತು ಅದರಲ್ಲಿ ನೀವು ಅಪ್ರೂವ್ ಆಗಿದ್ರೆ, ಅದರಲ್ಲಿ ನೀವು ಸೆಲೆಕ್ಷನ್ ಆದರೆ ಆಮೇಲೆ ನಿಮಗೆ ಲೋನ್ನ ಮಂಜೂರು ಮಾಡ್ತಾರೆ, ಓಕೆನಾ? ನಿಮಗೆ ಮೊದಲು ಅಪ್ಲಿಕೇಶನ್ ಹಾಕಿದ್ಮೇಲೆ OBC ಡಿಪಾರ್ಟ್ಮೆಂಟಲ್ಲಿ ವೆರಿಫಿಕೇಷನ್ ಆಗಿ ಅಪ್ರೂವ್ ಆಗಬೇಕು. ಅವ್ರು ಅಪ್ರೂವ್ ಮಾಡಿದ್ಮೇಲೆ ಬ್ಯಾಂಕ್ನವರು ನಿಮಗೆ ಲೋನ್ ಕೊಡೋದಕ್ಕೆ ಒಪ್ಕೋಬೇಕು. ಇಷ್ಟೆಲ್ಲ ಪ್ರೋಸೆಸ್ಗಳಿರ್ತವೆ. ಅದೆಲ್ಲ ಆದಮೇಲೆ ನಿಮಗೆ ಲೋನ್ ಅಮೌಂಟು ಆಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋದು ಇನ್ಫಾರ್ಮೇಷನ್ ಆಗಿತ್ತು. ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಗೊತ್ತಲ್ವಾ, ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.